ಸ್ಟೇ ಆರ್ಡ್ರ್ ಕೊಟ್ಟಾರ. ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭೆ ಆಯುಕ್ತರು, ಪುರಸಭೆ ಚೀಫ್ ಆಫೀಸರು, ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಏನು ಸದಸ್ಯರು ಏನು 2020 ನವಂಬರ್ 4ಲಿದ್ದ ಈ ಅಧ್ಯಕ್ಷತೆ ಸ್ಥಾನಕ್ಕೆ ಕುಂತಾರ, ಅಲ್ಲಿಂದ ಸೆಪ್ಟೆಂಬರ್ ಇಲ್ಲಿವರೆಗೂ 2025ವರೆಗೂ ಗೌರವಧನ ತೊಗೊಂಡಾರ. ಹಲವು ಮೀಟಿಂಗ್ಗಳನ್ನು ಪುರಸಭೆ, ನಗರಸಭೆ ಒಳಗೆ ಮಾಡ್ಯಾರ, ಅದ್ರಾಗೂ ಭಾಗವಹಿಸ್ಯಾರ. ಹಾಗೂ ಇನ್ನಿತರೆ ಕಾರ್ಯಕ್ರಮದಾಗ ಪುರಸಭೆ ಸದಸ್ಯರು ಅಂತಂದು ಭಾಗವಹಿಸ್ಯಾರ, ಅಧ್ಯಕ್ಷರಂತನೂ ಭಾಗವಹಿಸ್ಯಾರ. ಯಾವತ್ತೂ ಕೂಡ ಇವರು ಸದಸ್ಯರಲ್ಲ ಅಂತ ಎಲ್ಲಿ ಹೇಳಿಲ್ಲ. ಇಷ್ಟೆಲ್ಲ ಅನುಕೂಲ ಮಾಡ್ಕೊಂಡ್ರೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿ ಅಧಿಕಾರಿಗಳ ಕಡೆ ಇರ್ತೈತಿ. ಈ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ಬೇಕು. ಯಾವ ರೀತಿ ಇವರು ಅವ್ರ ಸದಸ್ಯರು ಉಪಯೋಗ ಮಾಡ್ಕೊಂಡಾರ ಈ ಒಂದು 5 ವರ್ಷ 2020ರಿಂದ 25ರವರೆಗೆ ಏನು ಅವ್ರ ಅಧಿಕಾರ ಉಪಯೋಗ ಮಾಡ್ಕೊಂಡಾರ ಅನ್ನತಕ್ಕಂಥ ಮಾಹಿತಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವ್ರು ಸಲ್ಲಿಸ್ಬೇಕು. ಇವ್ರು ಸಲ್ಲಿಸಿದ ಮೇಲೆ ಜಿಲ್ಲಾಧಿಕಾರಿಗಳು ಹೈಕೋರ್ಟ್ನಾಗ ರಿಟ್ ಅರ್ಜಿ ಅದರಲ್ಲಿ ಎಂಕ್ವೈರಿ ನಡೀತಿರ್ತಲ್ಲ, ಅವಾಗ ಅವ್ರು ಸಲ್ಲಿಸ್ಬೇಕು. ಯಾಕೆ ಇವ್ರ ಸದಸ್ಯತ್ವ ನವಂಬರ್ 4ಕ್ಕೆ ಮುಗಿತೈತಪ್ಪ ಅನ್ನೋ ಕಾರಣಕ್ಕೆ ಅವ್ರು ಸಲ್ಲಿಸ್ಬೇಕು. ಅಂದಾಗ ಮಾತ್ರ ಇದು 2004 ನವಂಬರ್ 2025 ಆವಾಗ ಅವ್ರ ಸದಸ್ಯರ ಅವಧಿ ಮುಕ್ತಾಯಗೊಳ್ತೈತಿ. ಇದನ್ನು ಕೆಲವೊಂದಿಷ್ಟು ಜಿಲ್ಲಾಧಿಕಾರಿಗಳು ಸರಿಯಾದ ಮಾಹಿತಿ ಹೈಕೋರ್ಟಿಗೆ ಸಲ್ಲಿಸಿಲ್ಲ. ನಾವು ಕೂಡ ಪತ್ರಿಕೆ ಮಾಧ್ಯಮ ಮೂಲಕ ನೋಡಿದ್ವಿ. ಅದಕ್ಕೆ ನಾವು ಸಂಘಟನೆದವರು ಎಲ್ಲರೂ ಕೂಡಿ ಇಂತಿಂಥ ಮಾಹಿತಿ ನಿಮ್ಮ ಕಡೆ ಇರ್ತೈತಿ, ಅದನ್ನು ನೀವು ಸಲ್ಲಿಸ್ರಿ, ಅದನ್ನು ನೀವು ಹೈಕೋರ್ಟಿಗೆ ಸಲ್ಲಿಸ್ರಿ ಅಂದ್ರೆ ಅವರು ಚುನಾವಣೆ ಮಾಡಲು ಚುನಾವಣೆ ಆಯೋಗದವ್ರು ರೆಡಿ ಆಕ್ಕಾರ. ಅದನ್ನು ಬಿಟ್ಕೊಟ್ಟು ಇದು ಅಧಿಕಾರ ಹೌದು, ಅವ್ರು ಸ್ಟೇ ಹೋದ್ರು ಇವ್ರು ಸ್ಟೇ ಹೋದ್ರು ಏನಾಕೈತೆ ನೋಡ್ಕೊಂಡು ಕುಂದ್ರೋದು ಅಂತ ಅಲ್ಲಲ್ಲ. ಅವ್ರ ಸದಸ್ಯರು ಯಾವ ರೀತಿ ತಮ್ಮ ಅಧಿಕಾರ ಉಪಯೋಗ ಮಾಡ್ರ ಅದನ್ನು ಈ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟು ಮುಂದೆ ಈಗ 2018ರಾಗ ಆಗಿದ್ದು ಇಲೆಕ್ಷನ್ ಅದು ಈಗ ಈ ಮುಂದುವರೆದ್ರೆ 8ನೇ ವರ್ಷ ಚಾಲ್ತಿ ಆಕತಿ. ಇವು ಹೆಂಗೆ ಜನಪ್ರತಿನಿಧಿ ಹೆಂಗೆ ಇವ ಇಲೆಕ್ಷನ್ನು ಒಬ್ಬೊಬ್ಬರಿಗೆ 8-8 ವರ್ಷ ಹಿಂಗೆ ಅವಕಾಶ ಮಾಡಿಕೊಟ್ರೆ ಎಲ್ಲಿ ವ್ಯಾಲ್ಯೂ ಉಳಿತೈತಿ ಈ ಚುನಾವಣೆಗೆ? ಮುಂದೆ ಇನ್ನೂ ಹಲವಾರು ಕೌನ್ಸಿಲರ್ ಆಕಾಂಕ್ಷಿಗಳು ನಿಲ್ಬೇಕನ್ನೋರು ಅದಾರ ಇಲೆಕ್ಷನ್, ಮತ್ತು ಅವ್ರಿಗೆ ದಾರಿ ಮಾಡಿಕೊಡ್ಬೇಕಲ್ಲ. ಈಗಿನ ಸದಸ್ಯರು ಅಭಿವೃದ್ಧಿ ಎಲ್ಲ ಮಾಡ್ಯಾರ, ಲಕ್ಷ್ಮೇಶ್ವರ ತುಂಬ ಅಭಿವೃದ್ಧಿ ಮಾಡ್ಯಾರ, ಸಾಕಷ್ಟು ಜನರು ನೋಡೀವಿ, ನಾವು ನೋಡ್ತೀವಿ ದಿನ. ಸಾಕು, ಇನ್ನಾದರೂ 8ನೇ ವರ್ಷ ಇನ್ನಾದರೂ ಸಾಕಪ್ಪ, ಬೇರೆದವ್ರಿಗೆ ಅವಕಾಶ ಮಾಡಿಕೊಡ್ರಿ. ಆ ನಂತರ ಚುನಾವಣಾ ಆಯೋಗದವರು ಇವ್ರ ಮಾತು ಕೇಳಾರ್ದ ಅವ್ರು ಏನು ಕರ್ತವ್ಯ ಐತಿ ಅದನ್ನು ನಿರ್ವಹಿಸಲಿ ಅಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ನಾವು ವಿನಂತಿಸಿಕೊಳ್ತೇವೆ.